ಸ್ನೇಹಿತರೆ, ಭೂಮಿ ಹಾಗೆ ಪ್ರತಿ ಗ್ರಹಗಳ ಬಗ್ಗೆ ತಿಳ್ಕೊಳ್ಳೋದಾಗಲಿ, ಅಲ್ಲಿನ ವಾತಾವರಣದ ಬಗ್ಗೆ ಅನ್ವೇಷಣೆ ಮಾಡುವಂತಹ ವಿಚಾರಗಳ ಬಗ್ಗೆ ನಮಗೆಲ್ಲ ತಿಳಿದಿದ್ದೇ ಇದೆ. ಇದೊಂದು ಅತ್ಯಂತ ಕುತೂಹಲಕಾರಿ ಸಂಗತಿ ಕೂಡ ಹೌದು. ಹಾಗಾಗಿ ನಮ್ಮ ನಿಗೂಢ ಬ್ರಹ್ಮಾಂಡವನ್ನು ಸಂಶೋಧನೆ ಮಾಡಲಿಕ್ಕೆ ಮತ್ತು ಇದನ್ನು ವಿಶ್ಲೇಷಣೆ ಮಾಡಲಿಕ್ಕೆ ಅನೇಕ ದೇಶಗಳು ತಮ್ಮದೇ ಆದಂತಹ ಬಾಹ್ಯಾಕಾಶ ಸಂಸ್ಥೆಗಳನ್ನು ಹೊಂದಿವೆ. ಇಂಥವುಗಳಲ್ಲಿ ಎರಡು ಪ್ರಮುಖ ಬಾಹ್ಯಾಕಾಶ ಸಂಶೋಧನಾ ಕೇಂದ್ರಗಳನ್ನು ನಾವಿಂದು ನೋಡೋಣ. ಒಂದು ನಮ್ಮ ಭಾರತದ ಇಸ್ರೋ ಮತ್ತು ಇನ್ನೊಂದು ಯು ಎಸ್ ಬಾಹ್ಯಾಕಾಶ ಸಂಸ್ಥೆ ನಾಸಾ. ಇವೆರಡನ್ನ ಈಗ ಕಂಪೇರ್ ಮಾಡ್ತಾ ಸ್ಥಾಪನೆ ಆದಾಗಿನಿಂದ ಇಲ್ಲಿವರೆಗಿನ ಇವುಗಳ ಸಾಧನೆ ಏನು, ಇವುಗಳ ಯಶಸ್ವಿ ಕಾರ್ಯಾಚರಣೆಗಳು ಎಷ್ಟು, ಹಾಗೆ ವಿಫಲತೆಗಳು ಎಷ್ಟು, ಫ್ಯೂಚರ್ನಲ್ಲಿ ಇವುಗಳು ಕೈಗೊಳ್ಳಬಹುದಾದಂತಹ ಕಾರ್ಯಾಚರಣೆಗಳು ಯಾವ್ಯಾವು ಅನ್ನೋದ್ರ ಬಗ್ಗೆ ಚಿಕ್ಕದಾಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ಮೊದಲನೇದಾಗಿ ಯು ಎಸ್ನ ಬಾಹ್ಯಾಕಾಶ ಸಂಸ್ಥೆ ನಾಸಾ, ಅಥವಾ ಇದನ್ನು National Aeronautics and Space Administration ಅಂತ ಕೂಡ ಕರಿತೀವಿ. ಇದರ ಪ್ರಧಾನ ಕಚೇರಿ ಬಂದು ಯುನೈಟೆಡ್ ಸ್ಟೇಟ್ಸ್ನ ವಾಷಿಂಗ್ಟನ್ ಡಿ ಸಿಯಲ್ಲಿ ಇದೆ. ಇದನ್ನು ಇಪ್ಪತ್ತೊಂಬತ್ತು ಜುಲೈ ಸಾವಿರದ ಒಂಬೈನೂರ ಐವತ್ತೆಂಟರಂದು ಡ್ವೈಟ್ ಡಿ ಐಸೆನ್ ಹೂವರ್ ಎಂಬುವಂತಹ ವ್ಯಕ್ತಿ ಸ್ಥಾಪನೆಯನ್ನು ಮಾಡಿದರು. ಇನ್ನು ಭಾರತದ ಬಾಹ್ಯಾಕಾಶ ಸಂಸ್ಥೆ ಇಸ್ರೋ ಅಥವಾ ಇಂಡಿಯನ್ ಸ್ಪೇಸ್ ರಿಸರ್ಚ್ ಆರ್ಗನೈಸೇಷನ್ ಕಡೆ ಬಂದರೆ, ಇದನ್ನು ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಂದು ಭಾರತದ ಬಾಹ್ಯಾಕಾಶ ಕಾರ್ಯಕ್ರಮದ ಪಿತಾಮಹ ಅಂತ ಕರೆಯಲ್ಪಡುವಂತಹ ವಿಕ್ರಮ್ ಸಾರಾಭಾಯಿ ಅವರು ಸ್ಥಾಪನೆಯನ್ನು ಮಾಡಿದರು. ಇದರ ಕೇಂದ್ರ ಕಚೇರಿ ಬಂದು ನಮ್ಮ ರಾಜ್ಯದ ಬೆಂಗಳೂರು ನಗರದಲ್ಲಿ ಇದೆ. ಮೊದಲನೆಯದಾಗಿ ಈ ಎರಡು ಸ್ಪೇಸ್ ಏಜೆನ್ಸಿಗಳ ಬಜೆಟ್ ವಿಚಾರಕ್ಕೆ ಹೋದರೆ, ನಾಸಾದ ವಾರ್ಷಿಕ ಬಜೆಟ್ ಒಟ್ಟು ಎರಡು ಪಾಯಿಂಟ್ ಸೊನ್ನೆ ಏಳು ಐದು ಲಕ್ಷ ಕೋಟಿ ಆದರೆ, ಇಸ್ರೋದ ವಾರ್ಷಿಕ ಬಜೆಟ್ ಕೇವಲ ಹದಿಮೂರು ಸಾವಿರದ ನಲವತ್ತೆರಡು ಪಾಯಿಂಟ್ ಏಳು ಐದು ಕೋಟಿ ಆಗಿದೆ. ಭಾರತಕ್ಕೆ ಹೋಲಿಸಿದರೆ ಯು ಎಸ್ ಸರ್ಕಾರ ಸುಮಾರು ಇಪ್ಪತ್ತು ಪಟ್ಟು ಜಾಸ್ತಿ ಹಣವನ್ನು ಈ ನಾಸಾ ಸ್ಪೇಸ್ ಏಜೆನ್ಸಿಗೆ ನೀಡುತ್ತೆ. ಬಾಹ್ಯ ಏಜೆನ್ಸಿಗಳಿಂದ ಅಂದರೆ ಬೇರೆ ಬೇರೆ ಬಾಹ್ಯಾಕಾಶ ಸಂಸ್ಥೆಗಳಿಂದ ಉಪಗ್ರಹಗಳು ಮತ್ತು ರಾಕೆಟ್ಗಳ ನಿರ್ಮಾಣಕ್ಕೆ ಅಗತ್ಯವಾದಂತಹ ವಸ್ತುಗಳನ್ನು ಖರೀದಿಸುವ ಮೂಲಕ ನಾಸಾ ಎಲ್ಲ ಬಾಹ್ಯಾಕಾಶ ಯೋಜನೆಗಳನ್ನು ನಿರ್ವಹಣೆ ಮಾಡುತ್ತೆ. ಆದರೆ ಇಸ್ರೋ ಹಾಗಲ್ಲ. ರಾಕೆಟ್ಗಳಾಗಲಿ ಹಾಗೆ ಉಪಗ್ರಹಗಳಾಗಲಿ ಇವುಗಳನ್ನು ತಮ್ಮ ಸಂಸ್ಥೆ ಅಥವಾ ಅದರ ಅಂಗಸಂಸ್ಥೆಯಲ್ಲೇ ಸ್ವತಃ ಅಭಿವೃದ್ಧಿಯನ್ನು ಮಾಡುತ್ತೆ. ನಾಸಾ ಇಲ್ಲಿವರೆಗೂ ಎರಡುನೂರಕ್ಕೂ ಹೆಚ್ಚು ಯಶಸ್ವಿ ಮಾನವ ಸಹಿತ ಕಾರ್ಯಾಚರಣೆಗಳನ್ನು ಮತ್ತು ಒಂದು ಸಾವಿರಕ್ಕೂ ಹೆಚ್ಚು ಯಶಸ್ವಿ ಮಾನವರಹಿತ ಕಾರ್ಯಾಚರಣೆಗಳನ್ನು ಮಾಡಿದೆ. ಇದರಲ್ಲಿ ಎರಡು ಮಾನವ ಸಹಿತ ಕಾರ್ಯಾಚರಣೆಗಳು ವಿಫಲ ಕೂಡ ಆಗಿವೆ.
ಯಾವಾಗ ಅಂತ ಹೇಳಿದರೆ, ಒಂದು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿನ ಚಾಲೆಂಜರ್ ದುರಂತ, ಇನ್ನೊಂದು ಎರಡು ಸಾವಿರದ ಮೂರರಲ್ಲಿನ ಕೊಲಂಬಿಯಾ ದುರಂತ. ಇದೇ ಕೊಲಂಬಿಯಾ ದುರಂತದಲ್ಲಿ ನಮ್ಮ ಭಾರತೀಯ ಮೂಲದ ಕಲ್ಪನಾ ಚಾವ್ಲಾ ಸೇರಿದಂತೆ ಇನ್ನಿತರೆ ಸಿಬ್ಬಂದಿಗಳು ಸಾವನ್ನ ಅಪ್ಪಿದರು. ಇನ್ನು ಇಸ್ರೋ ಇಲ್ಲಿವರೆಗೆ ಒಟ್ಟು ಎಂಬತ್ನಾಲ್ಕು ಬಾಹ್ಯಾಕಾಶ ನೌಕೆ ಕಾರ್ಯಾಚರಣೆಗಳನ್ನು ನಡೆಸಿದೆ. ಈ ಕಾರ್ಯಾಚರಣೆಗಳಲ್ಲಿ ಎಂಟು ಕಾರ್ಯಾಚರಣೆಗಳು ವಿಫಲ ಆಗಿವೆ. ಈ ಎಂಟು ಕಾರ್ಯಾಚರಣೆಗಳಲ್ಲಿ ನಾಲ್ಕು ಭಾಗಶಃ ಯಶಸ್ವಿಯಾಗಿದ್ದು, ಇನ್ನು ನಾಲ್ಕು ಸಂಪೂರ್ಣವಾಗಿ ವಿಫಲ ಆಗಿವೆ. ಸ್ನೇಹಿತರೆ, ಇನ್ನು ಈ ಎರಡೂ ಸಂಸ್ಥೆಗಳು ಬಳಸುವಂತಹ ತಂತ್ರಜ್ಞಾನಕ್ಕೆ ಹೋದರೆ, ಇಸ್ರೋ ಬಳಸುವ ತಂತ್ರಜ್ಞಾನಕ್ಕೆ ಹೋಲಿಸಿದರೆ ನಾಸಾದ ತಂತ್ರಜ್ಞಾನಗಳು ಅತ್ಯಂತ ಹೆಚ್ಚು ಮುಂದುವರೆದಿವೆ ಅಂತ ಹೇಳ್ಬೋದು. ಉದಾಹರಣೆಗೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಚಂದ್ರಯಾನಕ್ಕೆ ಸಂಬಂಧಿಸಿದಂತೆ ಅಪೋಲೋ ಇಲೆವೆನ್ ಮಿಷನ್ಗಾಗಿ ನಾಸಾ ಕ್ರಯೋಜೆನಿಕ್ ಟೆಕ್ನಾಲಜಿಯನ್ನು ಯೂಸ್ ಮಾಡಿತ್ತು. ಅಂದರೆ ಲಿಕ್ವಿಡ್ ಹೈಡ್ರೋಜನನ್ನು ಯೂಸ್ ಮಾಡಿ ಬಾಹ್ಯಾಕಾಶಕ್ಕೆ ನೌಕೆಯನ್ನು ಕಳಿಸೋದು. ಆದರೆ ಈ ಟೆಕ್ನಾಲಜಿಯನ್ನು ಭಾರತ ತನ್ನ ಸ್ವಂತ ಪ್ರಯತ್ನದಿಂದ ಯೂಸ್ ಮಾಡಲಿಕ್ಕೆ ಸುಮಾರು ಹತ್ತರಿಂದ ಹನ್ನೆರಡು ವರ್ಷಗಳು ಹಿಡಿದಿತ್ತು. ಅಂದರೆ ಸಾವಿರದ ಒಂಬೈನೂರ ಎಂಬತ್ತರ ಆಸ್ಪಾಸಿನಲ್ಲಿ ಇಸ್ರೋ ಈ ಟೆಕ್ನಾಲಜಿಯನ್ನು ಬಳಸಿತ್ತು. ಇನ್ನು ನಮಗೆಲ್ಲ ತಿಳಿದಿರುವಂತೆ ಇಸ್ರೋ ಮತ್ತು ನಾಸಾ ಎರಡು ಸ್ಪೇಸ್ ಏಜೆನ್ಸಿಗಳು ಕೂಡ ಮಂಗಳಯಾನವನ್ನು ಕೈಗೊಂಡಿವೆ. ಆದರೆ ಇಸ್ರೋದ ಮಂಗಳಯಾನ ಮಿಷನ್ಗೆ ಖರ್ಚಾಗಿದ್ದು ಒಟ್ಟು ಐದುನೂರ ಒಂಬತ್ತು ಪಾಯಿಂಟ್ ಆರು ಎರಡು ಕೋಟಿ. ಆದರೆ ಇದೇ ಮಂಗಳಯಾನ ಮಿಷನ್ಗೆ ನಾಸಾ ಖರ್ಚು ಮಾಡಿದಂತಹ ಒಟ್ಟು ವೆಚ್ಚ ಅಂದರೆ ಸುಮಾರು ಐದು ಸಾವಿರದ ಐದುನೂರ ಎಪ್ಪತ್ತೇಳು ಪಾಯಿಂಟ್ ಆರು ಕೋಟಿ ಆಗಿದೆ. ಹಾಗಾಗಿ ಇಲ್ಲಿವರೆಗಿನ ಅತ್ಯಂತ ಕಡಿಮೆ ವೆಚ್ಚದ ಮಂಗಳಯಾನದ ದಾಖಲೆಯನ್ನು ಭಾರತ ನಿರ್ಮಾಣ ಮಾಡಿದೆ. ಸ್ನೇಹಿತರೆ, ನಾಸಾದ ಇಲ್ಲಿವರೆಗಿನ ಅತ್ಯಂತ ಮಹತ್ವದ ಮಿಷನ್ಗಳು ಅಂತ ಹೇಳಿದರೆ Pioneer, Voyager, Viking, Hubble, Apollo ಹೀಗೆ ಮುಂತಾದ ಅನೇಕ ಯಶಸ್ವಿ ಕಾರ್ಯಾಚರಣೆಗಳನ್ನು ನಾಸಾ ನಡೆಸಿದೆ. ಇನ್ನು ಇಸ್ರೋ ವಿಷಯಕ್ಕೆ ಬಂದರೆ Chandrayaan one, Mangalyaan one, P S L V C three seven ಇತ್ಯಾದಿ ಹಲವು ಯಶಸ್ವಿ ಕಾರ್ಯಾಚರಣೆಗಳನ್ನು ಇಸ್ರೋ ಕೂಡ ನಡೆಸಿದೆ. ಈ ಪಟ್ಟಿಯಲ್ಲಿ P S L V C three seven ಉಡಾವಣೆ ಒಂದೇ ರಾಕೆಟ್ನಿಂದ ಸುಮಾರು ಒಂದುನೂರ ನಾಲ್ಕು ಉಪಗ್ರಹಗಳನ್ನು ಉಡಾವಣೆ ಮಾಡುವ ಮೂಲಕ ದಾಖಲೆಯನ್ನು ಕೂಡ ಸೃಷ್ಟಿ ಮಾಡಿದೆ. ಇನ್ನು ಈ ಎರಡೂ ಸ್ಪೇಸ್ ಏಜೆನ್ಸಿಗಳ ಭವಿಷ್ಯದ ಮಿಷನ್ಗಳ ಬಗ್ಗೆ ನೋಡಿದರೆ, ಮಂಗಳ ಗ್ರಹಕ್ಕೆ ಮೊದಲ ಬಾಹ್ಯಾಕಾಶ ಹೆಲಿಕಾಪ್ಟರನ್ನು ಕಳಿಸಲಿಕ್ಕೆ ನಾಸಾ ಯೋಜನೆಯನ್ನು ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಮತ್ತು ಇನ್ನೊಮ್ಮೆ ಮಾನವರನ್ನು ಬಾಹ್ಯಾಕಾಶಕ್ಕೆ ಕಳಿಸೋದು ಕೂಡ ಇವರ ಇನ್ನೊಂದು ಮಹತ್ವದ ಯೋಜನೆ ಅಂತ ಹೇಳ್ಬೋದು. ಇನ್ನು ಇಸ್ರೋ ವಿಷಯಕ್ಕೆ ಬಂದರೆ ಇದರ ಭವಿಷ್ಯದ ಮಿಷನ್ಗಳು ಬಹಳಷ್ಟು ಕುತೂಹಲಕಾರಿಯಾಗಿವೆ. ಹಾಗೆ ಜಾಗತಿಕ ಮಟ್ಟದಲ್ಲಿ ಈ ಸ್ಪೇಸ್ ಏಜೆನ್ಸಿಯನ್ನು ಒಂದು ಪ್ರಮುಖ ಸ್ಥಾನಕ್ಕೆ ಕೊಂಡೊಯ್ಯಲಿಕ್ಕೆ ಈ ಮಿಷನ್ಗಳು ತುಂಬ ಪ್ರಮುಖ ಪಾತ್ರವನ್ನು ವಹಿಸಿವೆ. ಮೊದಲನೆಯದ್ದು ಮಿಷನ್ ಗಗನ್ಯಾನ್. ಇಸ್ರೋ ಈ ಮಿಷನ್ನೊಂದಿಗೆ ಮೊದಲ ಬಾರಿಗೆ ಭಾರತೀಯ ಬಾಹ್ಯಾಕಾಶ ನೌಕೆಯಲ್ಲಿ ಭಾರತೀಯರನ್ನು ಸ್ಪೇಸ್ಗೆ ಕಳಿಸಲಿಕ್ಕೆ ಸಿದ್ಧ ಆಗಿದೆ. ನಂತರ ಇನ್ನೆರಡು ಪ್ರಮುಖ ಮಿಷನ್ಗಳು ಅಂತ ಹೇಳಿದರೆ ಮಿಷನ್ ಶುಕ್ರಯಾನ್ ಮತ್ತು ಮಿಷನ್ ಮಂಗಳಯಾನ ಟೂ. ಇವುಗಳು ಶುಕ್ರ ಗ್ರಹ ಹಾಗೆ ಮಂಗಳ ಗ್ರಹಗಳ ಅಧ್ಯಯನವನ್ನು ಮಾಡಲಿಕ್ಕೆ ಹೋಗಲಿರುವಂತಹ ಅತ್ಯಂತ ಮಹತ್ವದ ಮಿಷನ್ಗಳು ಅಂತ ಹೇಳ್ಬೋದು. ಇದಿಷ್ಟು ಇಸ್ರೋ ಮತ್ತು ನಾಸಾ ಸ್ಥಾಪನೆ ಆಗಿರೋದ್ರಿಂದ ಹಿಡಿದು ಇಲ್ಲಿವರೆಗಿನ ಸಾಧನೆಗಳು ಹಾಗೆ ಇವುಗಳ ಭವಿಷ್ಯದ ಕಾರ್ಯಾಚರಣೆಗಳ ಬಗೆಗಿನ ಚಿಕ್ಕ ಮಾಹಿತಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಹೊಸ ವಿಚಾರಗಳ ಬಗ್ಗೆ ಮಾತಾಡೋಣ. ಧನ್ಯವಾದಗಳು.